ಹರಪನಹಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಹೋದರಿ ಲತಾ ಮಲ್ಲಿಕಾರ್ಜುನ್ ಅವರೇ, ಕಾಂಗ್ರೆಸ್ ಪಕ್ಷದ ಹುರಿಯಾಳುಗಳು, ದಾವಣಗೆರೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಹೋದರಿ ಲತಾ, ಸಹೋದರಿ ಪ್ರಭಾ ಮಲ್ಲಿಕಾರ್ಜುನ್ ಅವರೇ, ಅವಳಿ ಜಿಲ್ಲೆಗಳ ಕಾಂಗ್ರೆಸ್ ಅಧ್ಯಕ್ಷಗಳಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿರಾಶೇಖರ್ ಅವರೇ, ಮಂಜಪ್ಪನವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಾಗಿರ್ತಕ್ಕಂಥ ಅಂಜನಪ್ಪನವರೇ ಮತ್ತು ಕುಬೇರಪ್ಪನವರೇ, ನಮ್ಮೆಲ್ಲ ಹಿರಿಯರು, ಆತ್ಮೀಯರು, ಮಾಜಿ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ KC ಕೊಂಡಯ್ಯನವರೇ, ವಿವಿಧ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ, ಮಾಧ್ಯಮ ಮಿತ್ರರೇ, ಬಂಧುಗಳೇ, ಒಂದು ಪಕ್ಷಗಳಲ್ಲಿ ಗುಂಪುಗಾರಿಕೆ ಇರ್ತಕ್ಕಂಥದ್ದು ಆರೋಗ್ಯಕರವಾದ ಬೆಳವಣಿಗೆ. ನಾನು ಅದು ತಪ್ಪು ಅಂತಕ್ಕಂಥ ಮಾತನ್ನು ಹೇಳೋದಿಲ್ಲ. ಏನೇ ಇದ್ರೂ ಕೂಡ ಎರಡೂ ಗುಂಪುಗಳು ಒಗ್ಗಟ್ಟಾಗಿ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಬೇಕು. ಇದರಲ್ಲಿ ಯಾರೂ ಕೂಡ ಹಿಂದೆ ಮುಂದೆ ಯಾವುದನ್ನು ಯೋಚನೆ ಮಾಡ್ಬೋದು. ವ್ಯಕ್ತಿ ಮುಖ್ಯ ಅಲ್ಲ, ಇಲ್ಲಿ ಪಕ್ಷ ಮುಖ್ಯ. ಪಕ್ಷದ ಅಭ್ಯರ್ಥಿ ಗೆದ್ದರೆ ಎಲ್ಲರಿಗೂ ಕೂಡ ಪಕ್ಷದ ಶ್ರೇಯಸ್ಸು ಮತ್ತು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ. ಈಗಾಗಲೇ ಸಾಕಷ್ಟು ಜನ ಎಲ್ಲ ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಿದರು. ಈಗ ನಮ್ಮ ಶಾಸಕರನ್ನ ಬಹಳ ಅತ್ಯಂತ ಉತ್ಸುಕತೆಯಿಂದ ಈ ತಾಲೂಕಿನ ಜನ ಆಯ್ಕೆ ಮಾಡಿದ್ದಾರೆ. ಇವತ್ತು ಅವರ ಮುಖಂಡತ್ವದಲ್ಲಿ ನಾವು ಖಂಡಿತವಾಗಿಯೂ ಅವ್ರಿಗೆ ಯಾವ ರೀತಿ ಸಹಕಾರ ಕೊಟ್ಟವೋ ಇವತ್ತಿನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೂ ಅದೇ ಸಹಕಾರ ಕೊಟ್ಟು ಚುನಾವಣೆ ಮಾಡೋಣ ಅಂತಕ್ಕಂಥ ಮನವಿಯನ್ನು ತಮ್ಮೆಲ್ಲರಲ್ಲಿ ಮಾಡಿಕೊಳ್ತಾರೆ. ಇದರ ಜೊತೆಯಲ್ಲಿ ಬಂಧುಗಳೇ, ಈಗ ನಮ್ಮ ಹಿರಿಯರಾಗಿರ್ತಕ್ಕಂಥ ಕೊಂಡಯ್ಯನವರು ಒಂದು ಪ್ರಸ್ತಾಪ ಮಾಡಿದರು. ಆರ್ಟಿಕಲ್ 371J ಹರಪನಹಳ್ಳಿ ತಾಲೂಕು ಸೇರ್ಪಡೆಗೊಳ್ಳಲಿಕ್ಕೆ ಹಿಂದಿನ ಶಾಸಕರು ಮಿತ್ರರಾಗಿರ್ತಕ್ಕಂಥ MP Ravindra ಅವರು ಕಾರಣ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಇವತ್ತು ಅವರು ಆ ಒಂದು 371J ತಂದಿದ್ದರಿಂದ ಇವತ್ತು ನಮ್ಮ ತಾಲೂಕಿನಲ್ಲಿ ಬಹುತೇಕ ಜನಗಳಿಗೆ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ನೌಕರಿಯಲ್ಲಾಗಿರ್ಬೋದು. ಇವತ್ತು ಬೆಳಗ್ಗೆ ನಮ್ಮ ಸೋಗಿ ಇಬ್ರಾಹಿಂ ಬಂದದ್ದ, ಅವನು ಹೇಳ್ತಿದ್ದ, ಸರ್ ನಾನು ಎರಡು ಮಕ್ಕಳು ಮೆಡಿಕಲ್ ಮಾಡ್ತಾ ಇದ್ದಾರೆ ಅಂತ. ಸತ್ತೂರಲ್ಲಿ ನಮ್ಮ ಮೊನ್ನೆ ಬಣಕಾರ್ ಶಿವರುದ್ರಪ್ಪನ ಮೊಮ್ಮಕ್ಕಳು ಇಬ್ಬರು ಮೆಡಿಕಲ್ ಮಾಡ್ತಾ ಇದ್ದಾರೆ. ಆ ಹುಡುಗರುಗಳು ಕೂಡ ಆರ್ಟಿಕಲ್ 371J ಸೌಲಭ್ಯದ ಅಡಿಯಲ್ಲಿ ಆ ಒಂದು ಸೌಲಭ್ಯವನ್ನು ಹೊಂದಿದ್ದಾರೆ. ಆ ದಿಶೆಯಲ್ಲಿ ಇವತ್ತು ಆರ್ಟಿಕಲ್ 371J ಸೌಲಭ್ಯ ಮತ್ತು ಈ ತಾಲೂಕಿನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಮತ ಕೊಡಬೇಕು ಅಂತೇಳಿ, ಕೊಡಿಸ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡಿಕೊಂಡು, ಸಮಯದ ಅಭಾವದಿಂದ ಇನ್ನು ಶಾಸಕರು ಮತ್ತು ಅಭ್ಯರ್ಥಿಗಳು ಮಾತಾಡಬೇಕಾಗಿದೆ. ಈ ಒಂದು ಸಭೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ, ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.